ನೂಲುಪಾಲು ಬುದ್ಧಮನ ಸ್ಥಾನ ನಾಲ್ಕರ ಮಾಗನೆ ಮೋಹದ ಪ್ರಶ್ನ ಉಚ್ಚಿಲದ ಗ್ರಾಮಡು ದೈವದಮ್ಮಿಂಚಿನ ಸಂಸಾರಡು ಸರ್ವರನ್ನ ತುಂಬ ದಿಕ್ಕಿಡ ಒಂದು ನಮ್ಮ ಗ್ರಾಮಡು ವೈಭವಡು ರಾಜ್ಯಭಾರ ಮಲ್ಪುನಂಚಿನ ಒಡೆಯ ಮಾಲಿಂಗೇಶ್ವರ ಮಹಾಗಣಪತಿ ದೇವರನ್ನ ಹಸ್ತಪಾದ ಪುತ್ತರ ಭಗವಂತು ವರ್ತಮ ಮಹಾಲಕ್ಷ್ಮೀ ದೇವಿನ ಅನುಗ್ರಹಣ ಪಡೆತೊಂದು ಭದ್ರಕಾಳಿ ದೇವಿನ ಬಲಾಪಡಿಕೆಯನ್ನು ಬತ್ತೊಂದು ಕಡಲ ತಟ್ಟಿಡು ವರಿಬಬ್ಬರಿ ಅಜ್ಜ ಬಬ್ಬರಿಜ್ಜ ಬಂಟನ ಅನುಗ್ರಹಣ ಪಡೆತೊಂದು ಎಡಮೂರು ವೈದ್ಯಲ್ಲ ಕೆಮ್ಮೆತ ಬರ್ಬಾರ ಸಹಾಯ ಬತ್ತೊಂದು ಬಂಗಾರದ ನಡುವೆ ವಜ್ರಶಾತಿನ ನಾಗಬರ್ಮನ ಚಿತ್ತ ಸರತನಾಗನ ಪಂತನು ಬತ್ತೊಂದು ಕರೆನಗಾತ ಮತ್ತಿನ ಒರಿಬಪ್ಪುನ ನಿಪ್ಪುನು ಬತ್ತೊಂದು ರಾಜಗುಡಿಗಳ ಭಕ್ತರನ್ನ ತನ್ನ ಮಧ್ಯರು ಧರ್ಮತ್ತಿನ ಜಾರಂದಾಯ ಜಾರಂದಾಯ ಬಂಟಗ ತರಬಗ್ಗಾದ ಮಲ್ಪುಂಚಿನ ಪ್ರಾರ್ಥನೆ. ಸ್ವಾಮಿ ಧರ್ಮತ್ತಿನ ಜಾರಂದಾಯ ಬಂಟ ಮಿತ್ತಿಮೇಗಿಲೋಕಡು ಕೈಲಾಸ ಪರ್ವತಡು ದಕ್ಷ ಪ್ರಜಾಪತಿ ದಾದನ ಒಂಜಿ ಯಜ್ಞನ ಮಲ್ಪುವಿಗೆ ಯಜ್ಞ ಮಲ್ಪುಂಚಿ ಕಾಲುಡು ಈಶ್ವರ ದೇವರು ಆಲೋಚನೆ ಮಲ್ಪುವರಿಗೆ ಈ ಯಜ್ಞಗೂ ಕಾರಣದಾನಿ ಎಂದು ಪಂಡ. ಆ ಪೊರ್ತುಡು ಯಜ್ಞದ ಕಾರಣ ಪಾರ್ವತೀ ದೇವಿನ ಮಾನಪೋಡು ಪ್ರಾಣಪೋಡು ಎಂದು ಬಂದು ದಕ್ಷ ಪ್ರಜಾಪತಿ ಯಜ್ಞ ಮಲ್ಪುಂಚಿ ಕಾಲ. ಆ ಪೊರ್ತುಡು ರದ್ರುವತ್ತಿನ ಈಶ್ವರ ದೇವರು ತನ್ನ ಕೆತ್ಕೆಲ್ಲಿತ್ತಿನ ನಾಗಭೂಷಣನೇ ಭೂಮಿಗೆ ಎತ್ತು ದರ್ಪಣಂಚಿನ ಪೊರ್ತುಡು ಆ ನಾಗಭೂಷಣದ ವಿಷದ ಗುಳ್ಗೆರೆ ಉದ್ಭೋಗ ಬರ್ತಿನ ಮಾಮಲ್ಲ ಸತ್ಯ ವೀರ ಬಂಪಿನ ಪುರಪುನು ಜೀವಂದು ಈಶ್ವರ ದೇವರನ್ನ ಮುಂಭಾಗಡು ಉಂಟು ದಾಯ ಧರ್ಮ ಕೊರಿಯರು ದಾಯ ಕಾರಣ ಕೇಳಂಚಿನ ಪೊರ್ತು ನಾವು ನಿನ್ನ ಅಪ್ಪ ಪಾರ್ವತೀ ದೇವಿನ ಮಾನಪೋಡು ಪ್ರಾಣಪೋಡು ಎಂದು ಬಂದು ದಕ್ಷ ಪ್ರಜಾಪತಿ ಯಜ್ಞನು ಮಂತೊಂದುಲ್ಲೆ ಆ ಯಜ್ಞನು ಉಂಟೋಡು ನಿನ್ನ ಅಪ್ಪನ ಮಾನ ಪ್ರಾಣ ಒರಿಯಡು ಒಂದು ಬಂಡೆ. ಆ ಪೊರ್ತುಡು ವೀರಭದ್ರ ಸ್ವರೂಪನು ಧಾರಣೆ ಮಲ್ತೊಂದ ದಕ್ಷ ಪ್ರಜಾಪತಿನ ಮಗಳಾಯಂಚಿನ ದಾಕ್ಷಾಯಣಿಗೂ ಮರ್ಲಮಗ್ಗಿನ ಕಟ್ಟಾಯ ದಾಕ್ಷಾಯಣಿ ಮರ್ಲಮಗ್ಗಿನ ಕಟ್ಟದ ಯಜ್ಞದ ಕುಂಡಗುಬೋದು ತನ್ನನೇ ಪ್ರಾಣನು ತ್ಯಾಗ ಮಲ್ಪೋಲು. ಆ ಪೊರ್ತುಡು ದಕ್ಷ ಪ್ರಜಾಪತಿನ ಯಜ್ಞ ಬಂಗಾಂಡು ಪಾರ್ವತೀದೇವಿನ ಮಾನ ಪ್ರಾಣ ಒರಿಲು ನನ ಎರಡ ದಾನಿ ಕಾರ್ಯ ಅವಡು ಬಂದು ಕೇಳಂಚಿನ ಪೊರ್ತುಡು ನಾಲ್ಕು ಯುಗ ಬರ್ಪುಡು ಕಲಿಯುಗ ಕಲಿಯುಗರು ಧರ್ಮನೇ ಅಧರ್ಮಾಪುಡು ಕರ್ಮನೇ ಕಲಿಯಡ್ಡೂಡು ಧರ್ಮದ ರಕ್ಷಣೆಗದಾದ ಧರ್ಮ ದೈವಾದ ಮೆರೆಮಲ್ಲ ಬಣ್ಣ ಪುರಪು ಆ ಪೊರ್ತುಡು ಬಂಡ ಪುದರು ಕೊರ್ನ ಯಾವ್ಜಿ ಪುರಪು ಬಂಡ ಸಾಲದೆ ಎಂಕೊಂಜಿ ಪುದರು ಬೋಡು ಒಂದು ಬಂಡ. ಆ ಪೊರ್ತುಡು ಮಿತ್ತು ಮೇಗಿಲೋಕನಿಕ್ಕು ಸತ್ಯನಾಥೇ ಬಂದಿನ ನಾಮಕರಣವನ್ನು ಮಲ್ತೇರು ಮಿತ್ತು ಮೇಗಿಲೋಕ ಬಿಡ್ದು ತಿತ್ತು ಮಂಡಾಲಗು ಜಪ್ಪುಚ್ಚಿ ಕೊಡ್ತು ಕೂಳೂರದುದಟೆ ಚಚ್ಚೌಕದ ಕಲ್ಲಾದು ನೆಗೆತ್ತು ಬರ್ಪಿಂಚಿ ಪೊರ್ತು ದಾದನ ಅಪ್ಪು ಬೈದದಿ ತನ್ನ ತಾಯ ನೆಲೆಸಂದು ಕೊಯ್ ಕೊಯ್ಯಲು ಬೆಜ್ಜು ಪೊರ್ತುಡು ಅಪ್ಪು ವೈದ್ಯದಿನ ಕಣ್ಣ ಗೋಚರಗು ಬೂರಡು ಚಚ್ಚೌಕದ ಕಲ್ಲು. ಈ ಚಚ್ಚೌಕದ ಕಲ್ಲು ಎಣ್ಣ ಮೆಗ್ಗೆಗು ಜಾರು ಬೈದಾಗ ಬಚ್ಚಿರ ಗುದ್ದರೆಗ ಅವು ಬಂದಿನ ನಿರ್ಣಯ ಮಂತದ್ದು. ಆ ಚಚ್ಚೌಕದ ಕಲ್ಲನ್ನು ತನ್ನ ಇಲ್ಲಗ ಕೊಲ್ಲು ಕಲ್ಲ ಕಲಮಿಡಲು ದೀಪಿಂಚಿನ ಪೊರ್ತು ಸೂರ್ಯನ ಬಲ್ಪುಗು ಚಂದ್ರನ ತಂಪುಗು ಆದಿ ಮೂಜಿ ದಿನಾಡು ನಂಡ ಜಾರು ಬೈದ ಪಾತ್ಯರ್ಲೆತ್ತು ಪಾತ್ಯರ್ದಂಚಿನ ಮಾಯ. ನಾ ಯಾನು ಬಚ್ಚಿರ ಗುದ್ದಿನ ಕಲ್ಲತ್ತು ಯಾನು ಧರ್ಮ ರಕ್ಷಣೆಗೆ ಬೈದಿನ ಸತ್ಯನಾಥೇ ಬಂದಿನ ಪುರಪುನು ದಿವಂದ ನನ್ನ ಮೂಲ ಕುಲ್ಲನ ದಿರೆತ್ತು ಬಂದಿನ ನಿರ್ಣಯ ಮಲ್ತದು. ಜಾರು ಬರ್ಕೆಗಬಹುದು ಜಾರು ಬೈದನ ಆತ್ಮಕ ಭಕ್ತಿ ಭಕ್ತಿಗೆ ಒಲಿದು ಜಾರಂದಾಯೇ ಬಂದಿನ ಪುರಪುನು ಜೀವೊಂದು ನನ್ನ ತುಳುನಾಡು ಪರಶುರಾಮ ಸೃಷ್ಟಿ ಹಲವಾರು ಕೋಟಿ ತೆಲವಾರು ಜಾಗಡು ಪುಂಚ ನಿರ್ಮಾಣ ಮಲ್ಪೊಂದು ದಾದನ ಬಲಪುದ ಕಡಿಗಂಡಿ ಸಾನೋಡು ಮೀನ ಮತ್ತೆಂಗೆಲ್ದದ ಬೆರಿಪಸಂದು ಉಚ್ಚಿಲದ ಗ್ರಾಮಗೂ ಯಾವ ಶತಮಾನೋಡು ಬರ್ತದೆ ಊರು ಧರ್ಮನಿಷ್ಠ ಹರದ ನಡೆಂಪಿನ ಮಾನವರ್ಗಗೂ ಮದಿಪರಿಗೆ ಅಸಾಧ್ಯ. ಆಗವಾಗ ಪಂಚಪರ್ವ ಹೋಮನೇಮನು ಕರ್ತೊಂಬತ್ತಿನ ಮಾಯಾಮೂರ್ತಿ ನಿಗ್ಲಾದ ಪೊಂಡಲ ದಾದನ ಉಲ್ಲಾಯನ ಕೊಡಿಯೇರ್ದು ಕೊಡಿದಾಪ ಒಂದು ನಿಗಲಿಗಾವದ ಕಟ್ಟಿನ ಸಿರಿಸಿಂಗಾರದ ನೇಮೋತ್ಸವದ ಕಟ್ಟು ವರ್ಷಾದ ಕಟ್ಟಿಡು ಕಾಲಾದ ಮೆಚ್ಚಿಡು ದಾನಿ ಇಂಥ ದಿನಟು ಶುಕ್ರವಾರ ದಿನ ಸಿಂಗಂಡ ರಾಶಿಡು ಏನ ದಿನಮನ ಜಪದಾನ ಬರಬಾಕಿಲು ಮಲ್ಪಾಯನ ಸುತ್ತಮುತ್ತಲಿಗೆ ಏರು ವಂಚಿನ ಮುಖಮೂರ್ತಿನ ಏರೋ ಒಂದೇರು ಒರುವಾರುಡು ಶಿಲಾಮಾಯನ ವಂಚಿನ ಗರ್ಭ ಬಿಟ್ಟು ಉಣ್ಣಾಂಚಿನ ಮಾಯ ನಿಗಲಬಾಳ್ಡು ಸಾವಿರದ ಬಲ್ಲಿ ಬಂಗಾರ ದಾಂತ ಪೊಂಡಲ ಕಂಚಿ ಕಡಿಮುಟ್ಟನು ದಿನ್ನದ ನೀರು ಪುಣ್ಯದ ಗುರುಪರು ತರಗಿ ತರಬಿದ ಬೆರಕಿ ಬೆರಬಿದ ರಾಜನು ದಿಪ್ಪಲ ಊರುನು ಸೇಜ ಮಲ್ತಂದು ಕಣ್ತಾನ ಬಿಟ್ಟು ಪಾಡಿಗಂಡು ಕಂತಲ ಏರೇ ಚಪ್ಪರ ಕೂಟಾಯ್ ಮತ್ತೆರಡು ಒರುವಾರಡು ಸಾಂಗಾಯನಕ್ಕಾಂಡು ಇರುವಾರಡು ಬಾಲ್ಯದ ರೂಪಡು ಬತ್ತರು ಗಗ್ಗದರ್ಚಿದಾಯರು ಮುಕ್ತಾರಡು ಸಿರಿವೈದ್ಯರು ತುಂಚಿ ಕಲ ಸ್ವಾಮಿ ಧರ್ಮತ್ತಿನ ಜಾರಂದಾಯ ಜಾರಂದಾಯ ಬಂಟ ಪತ್ತು ಬಿರಲ ಎದಕಿದ ಪ್ರಾರ್ಥನೆ ಮಲ್ಪುಂಚಿಗಳಿಗೆ ಪ್ರಾರ್ಥನೆ ಮಲ್ಪುಂಚಿಗಳಿಗೆ ಅನೇಕ ದರ್ದ ಏರು ಬೇರುಪ್ಪು ಏರು ಬೇರುತ್ತದ ತೆರಳ ಸತ್ತ ತೆರಕೈ ಮಲ್ತೊನ್ನಿ ಆಕಾಶದ ದೈವ ಶತಪಾತಾಳ ಬಲ್ಲೆ ಶತಪಾತಾಳ ಬಿಡ್ಲೆ ಮನೆ ಮಂಚೋಡವನ್ನಿ ಮನೆ ಮಂಚ ಬಿಡ್ಲೆ ಕೂಟಾಯಿ ಮಚ್ಚರಣವನ್ನಿ ಕೂಟಾಯಿ ಮಚ್ಚ ಬಿಡ್ಲೆ ನಿಜ ಪ್ರತಿಬಿಂಬಡವನ್ನಿ ಪ್ರತಿಬಿಂಬ ಬಿಡ್ಲೆ ಬರೈ ಮಂಡಾಲುಡವನ್ನಿ ಬರೈ ಮಂಡಾಲ ಬಿಡ್ಲೆ ಕಟಿಬಲ್ಲಲ್ಲಿಡವನ್ನಿ ಕಟಿಬಲ್ಲಲ್ಲಿ ಬಿಡ್ಲೆ ಒಸಿ ಅನ್ನನೇದವನ್ನಿ ಒಸಿ ಅನ್ನನೇದ ಬಿಡ್ಲೆ ಗೋಪಾಯಿ ಗಗ್ಗರಡವನ್ನಿ ಗೋಪಾಯಿ ಗಗ್ಗರ ಬಿಡ್ಲೆ ಎಂಗಳ ಪತ್ತೆರ ಪೂಟವನ್ನಿ ಪತ್ತೆರ ಪೂ ಬಿಡ್ಲೆ.